ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಇವರಿಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೂ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಈ ದಿನದ ವಿಚಾರ ಶಿಕ್ಷಣ. ಶಿಕ್ಷಣದ ಬಗ್ಗೆ ಕೆಲವು ಮಾತುಗಳನ್ನು ನೋಡೋಣ. ಯಾರು ಯಾವ ರೀತಿಯ ಶಿಕ್ಷಣವನ್ನು ಪಡಿಬಹುದು? ಕೆಲವರು ಯಾವುದೋ ಶಿಕ್ಷಣವನ್ನು ಪಡಿಬೇಕು ಅಂತ ಇಷ್ಟಪಟ್ಟಿರ್ತಾರೆ, ಅದು ಆಗದೆ ಬೇರೆ ಯಾವುದೋ ಶಿಕ್ಷಣವನ್ನು ಪಡೀತಾರೆ. ಅಥವಾ ತಂದೆ ತಾಯಿಗಳು ಈ ಶಿಕ್ಷಣ ಮಾಡು, ನೀನು MBBS ಓದು, ಅಥವಾ ನೀನು ಇಂಜಿನಿಯರಿಂಗ್ ಓದು, ನೀನು ಸಾಫ್ಟ್ವೇರ್ ಕಲಿ, ಈ ರೀತಿಯಲ್ಲಿ ಹೇಳ್ತಾರೆ. ಆದರೆ ನಿಜವಾದ ಪದ್ಧತಿ ಅಂದರೆ ಗ್ರಹಗಳು ಯಾವುದನ್ನು ಸೂಚಿಸ್ತಾವೋ ಆ ವಿದ್ಯೆಯನ್ನು ಕಲಿತಾಗ, ಆ ಶಿಕ್ಷಣವನ್ನು ಪಡೆದಾಗ ಅವರಿಗೆ ಸಿಕ್ಕಾಪಟ್ಟೆ ಅಭಿವೃದ್ಧಿ ಉಂಟಾಗುತ್ತೆ. ಅವರು ತಮ್ಮ ಕಾರ್ಯದಲ್ಲಿ ಯಶಸ್ಸನ್ನು ಗಳಿಸ್ತಾರೆ. ಹಾಗಿದ್ದಾಗ ಪ್ರತಿಯೊಬ್ಬ ಜಾತಕರು ಯಾವ ರೀತಿಯ ಶಿಕ್ಷಣವನ್ನು ಕಲಿಬೋದು ಅಂಥೇಳಿ ನಾವು ಯೋಚನೆ ಮಾಡಿದಾಗ ನಮಗೆ ಸರಿಯಾದ ಮಾರ್ಗ ಸಿಗುವಂಥದ್ದು, ಶಿಕ್ಷಣಕ್ಕಾಗಿ ಸರಿಯಾದ ಮಾರ್ಗ ಸಿಗುವಂಥದ್ದು ಕೃಷ್ಣಮೂರ್ತಿ ಪದ್ಧತಿಯಲ್ಲಿ, ಕೆಪಿ ಸಿಸ್ಟಮ್ ಅಂತ ಕರೀತಾರೆ. ಪರಾಶರದಿಂದ ಗ್ರಹಗಳು ಎಲ್ಲಿ ಕೂತಿದ್ದಾವೆ ಅಂತ ನೋಡಿಬಿಟ್ಟು ಹೇಳ್ತಾರಲ್ಲ, ಅದೇ ರೀತಿಯಲ್ಲಿ ಇನ್ನೂ ಅಕ್ಯುರೇಟಾಗಿ ಪರ್ಫೆಕ್ಟಾಗಿ ಇಂಥ ಶಿಕ್ಷಣದಲ್ಲಿಯೇ ಇವ್ರು ಕಲಿತ್ರೆ ಇದರಲ್ಲಿ ಮುಂದುವರಿತಾರೆ ಅಂತೇಳಿ ನಿಸ್ಸಂದೇಹವಾಗಿ ನಾವು ಹೇಳ್ಬೋದಾಗಿದೆ. ಹಾಗಿದ್ದರೆ ಶಿಕ್ಷಣ ಯಾವ ಮನೆಯಿಂದ ಶಿಕ್ಷಣ ಬರುತ್ತೆ ಅಂತ ಯೋಚನೆ ಮಾಡಿದಾಗ ಇರುವಂಥದ್ದು ಕುಂಡಲಿಯಲ್ಲಿ 12 ಮನೆಗಳು. 12 ಮನೆಗಳೂ ಕೂಡ ಒಂದೊಂದು ರೀತಿಯ ಶಿಕ್ಷಣವನ್ನು ಹೇಳ್ತಾರೆ. ಉದಾಹರಣೆಗೆ 2 ಅಂತಂದರೆ ಬ್ಯಾಂಕಿಂಗು ಅಥವಾ CA ಈ ರೀತಿಯೆಲ್ಲ ಬರುತ್ತೆ. ಅದೇ 4 ಅಂತಂದರೆ ಕೃಷಿ, ವಾಹನದ್ದು, ಆಮೇಲೆ ಪದವಿ ಶಿಕ್ಷಣ ಈ ರೀತಿ. 9ನೇ ಮನೆ ಅಂತಂದರೆ ಉನ್ನತ ಶಿಕ್ಷಣ ವಿದ್ಯೆ ಈ ರೀತಿಯ ಬರುತ್ತೆ. ಹಾಗೆ 12 ಅಂತಂದರೆ 12 ಕಳಿಬೋದು, ಆದರೆ 12 ಸೂಚಿಸೋದು ಏನಂತಂದರೆ ವಿದೇಶಕ್ಕೆ ಹೋಗುವಂತಹ ವಿದ್ಯೆಗಳು, ವಿದೇಶದಿಂದ ಕಲಿಯುವಂತಹ ವಿದ್ಯೆಗಳು, ಆಮೇಲೆ ಹಾಸ್ಪಿಟಲ್ಲು, MBBS ಈ ಥರದ ವಿದ್ಯೆಗಳನ್ನು 12ನೇ ಮನೆ ಸೂಚಿಸಿದೆ. ಅಂದರೆ ಒಟ್ಟಾರೆ ಪ್ರತಿಯೊಂದು ಮನೆಗಳು 1ರಿಂದ 12 ಮನೆಗಳೂ ಕೂಡ ತಮ್ಮ ತಮಗೆ ಬಂದಂತಹ ವಿದ್ಯೆಯನ್ನು ಅವು ಆ ಜಾತಕರಿಗೆ ಕೊಡುತ್ತವೆ. ಅದರಲ್ಲೂ ಮುಖ್ಯವಾಗಿ ನಾವು ನೋಡಬೇಕಾಗಿರುವಂಥದ್ದು 4ನೇ ಮನೆ ಮತ್ತು 9ನೇ ಮನೆ. ಈ ಎರಡು ಮನೆಗಳು ಶಿಕ್ಷಣವನ್ನು ಸೂಚಿಸುವಂತಹ ಮನೆಗಳು. ಲಗ್ನದಿಂದ 4ನೇ ಮನೆ ಮತ್ತು 9ನೇ ಮನೆ. 4ನೇ ಮನೆ SSLC ತನಕ 4ನೇ ಮನೆ ಸೂಚಿಸುತ್ತೆ. ಅದರ ನಂತರ ಉನ್ನತ ಶಿಕ್ಷಣವನ್ನು 9ನೇ ಮನೆ ತೋರಿಸುತ್ತೆ. ಇವೆರಡು ಇರಬೇಕಾದ್ದು ಉಪಯುಕ್ತತೆ. ಇವೆರಡನ್ನು ನೋಡಿಕೊಂಡು ಮುಂದೆ ಹೇಳಬೇಕು. ಹಾಗೆಯೇ ಕೃಷ್ಣಮೂರ್ತಿ ಪದ್ಧತಿಯಲ್ಲಿ ಅತ್ಯಂತ ಪ್ರಖರವಾಗಿ ನಿಖರವಾಗಿ ನೋಡುವಂತಹ ವಿಚಾರ ಅಂತಂದರೆ, ಸರಿಯಾಗಿ ಇಂತಹ ವಿದ್ಯೆಯನ್ನೇ ಕಲಿಬೋದು, ಈ ವಿದ್ಯೆಯಲ್ಲಿ ಅವರು ಮುಂದುವರಿತಾರೆ ಅನ್ನೋದಾದರೆ, ನಾಲ್ಕನೇ ಮನೆಯ ನಕ್ಷತ್ರಾಧಿಪತಿ ನಕ್ಷತ್ರ ಲಾರ್ಡ್ ಮತ್ತು ಉಪನಕ್ಷತ್ರಾಧಿಪತಿ ಸಬ್ ಲಾರ್ಡ್ ಅಂತ ಕರೀತಾರೆ. ಇವೆರಡು ಗ್ರಹಗಳು ಯಾವ ಶಿಕ್ಷಣವನ್ನು ಅವರು ತೋರಿಸ್ತಾರೋ ಅಂಥ ಶಿಕ್ಷಣವನ್ನು ಇವರು ಕಲಿತಲ್ಲಿ ಅವರು ಉನ್ನತಿಯನ್ನು ಸಾಧಿಸ್ತಾರೆ. ಬರೀ 4ನೇ ಮನೆ ಅಧಿಪತಿಯನ್ನು ನೋಡಿದರೆ ಸಾಕಾಗಲ್ಲ. ಪರಾಶರದಲ್ಲಿ 4ನೇ ಮನೆಯ ಅಧಿಪತಿಯನ್ನು ನೋಡಿ ಶಿಕ್ಷಣವನ್ನು ಹೇಳ್ತಾರೆ. ಆದರೆ ಕೃಷ್ಣಮೂರ್ತಿ ಪದ್ಧತಿಯಲ್ಲಿ 4ನೇ ಮನೆಯ ನಕ್ಷತ್ರಾಧಿಪತಿ ಮತ್ತು ಉಪನಕ್ಷತ್ರಾಧಿಪತಿ, ಇದರಲ್ಲಿ ಉಪನಕ್ಷತ್ರಾಧಿಪತಿ ಅತ್ಯಂತ ಪ್ರಬಲನಾಗಿರ್ತಾನೆ. ಉಪನಕ್ಷತ್ರಾಧಿಪತಿ ಯಾವ ವಿದ್ಯೆಯನ್ನು ಸೂಚಿಸ್ತಾನೋ ಆ ರೀತಿಯಲ್ಲಿ ಅವರು ಮುನ್ನಡೀತಾರೆ. ಉಪನಕ್ಷತ್ರಾಧಿಪತಿ ಕಡಿಮೆ ತೋರಿಸಿದರೆ ಆತ ವಿದ್ಯೆಯಲ್ಲಿ ಮುಂದುವರಿಯೋದಿಲ್ಲ. ಅದೇನಾದರೂ ಒಳ್ಳೆಯ ಮನೆಗಳನ್ನು ಸೂಚಿಸಿದ್ದೇ ಅದರಲ್ಲಿ ಉನ್ನತ ವಿದ್ಯೆಯನ್ನು ಇವರು ಗಳಿಸ್ತಾರೆ. ಹಾಗಾದರೆ ಯಾವ್ಯಾವ ರೀತಿಯ ವಿದ್ಯೆಗಳನ್ನು ಇವರು ಕಲಿಬೋದು ಅಂತ ನಾವು ನೋಡಿದಾಗ, ಆ ನಾಲ್ಕನೇ ಮನೆ ಮತ್ತು 9ನೇ ಮನೆಗೆ ಸಪೋರ್ಟವಾಗಿ ಇರ್ತವೆ. ಆದರೆ ಇಲ್ಲಿ ಉಪನಕ್ಷತ್ರಾಧಿಪತಿ ಹೇಳುವಂತಹ ಮನೆ ಯಾವುದು ಸೂಚಿಸಿದರೆ ಏನನ್ನು ಕಲಿಬೋದು ಅಂತಂದರೆ, 2 4 ನೋಡಿ, 2ನೇ ಮನೆ, 4ನೇ ಮನೆ, 5ನೇ ಮನೆ ಮತ್ತು 11ನೇ ಮನೆ, ಈ ಮನೆಗಳನ್ನು ಉಪನಕ್ಷತ್ರಾಧಿಪತಿ ಏನಾದರೂ ಸೂಚಿಸಿದರೆ ಇವರು ಎಂಜಿನಿಯರಿಂಗನ್ನು ಮಾಡ್ತಾರೆ. ಎಂಜಿನಿಯರಿಂಗ್ ವಿದ್ಯೆಯನ್ನು ಅಂದರೆ ಎಂಜಿನಿಯರಿಂಗ್ ಶಿಕ್ಷಣವನ್ನು ಇವರು ಪಡಿಬೋದಾಗಿದೆ. ಇದರಲ್ಲಿ ಇವರು ಉನ್ನತಿಯನ್ನು ಸಾಧಿಸ್ತಾರೆ. ಅದೇ ಉಪನಕ್ಷತ್ರಾಧಿಪತಿ ಅಥವಾ ನಕ್ಷತ್ರಾಧಿಪತಿ 5, 8, 12, 5, 8, 12ನೇ ಮನೆಯನ್ನು ಏನಾದರೂ ಇವರು ಸೂಚಿಸಿದ್ದೇ ಆದಲ್ಲಿ ಇವರು ಸಾಫ್ಟ್ವೇರ್ ಎಂಜಿನಿಯರ್ ಆಗಿ ಇವರು ಶಿಕ್ಷಣವನ್ನು ಮುಂದುವರಿಸಿದಲ್ಲಿ ಇದರಲ್ಲಿ ಅವರು ಯಶಸ್ಸನ್ನು ಕಾಣ್ತಾರೆ. ಈ 2 ಮತ್ತು 11ರ ಜೊತೆಗೆ, ಈ 2 ಮತ್ತು 11ರ ಜೊತೆಗೆ 6, 8, 12, 6, 8, 12 ಮನೆಗಳ 12ನೇ ಮನೆಗಳನ್ನು ಉಪನಕ್ಷತ್ರಾಧಿಪತಿ ಮತ್ತು ನಕ್ಷತ್ರಾಧಿಪತಿಗಳೇನಾದರೂ ಸೂಚಿಸಿದ್ದೇ ಆದಲ್ಲಿ ಇವರು ವೈದ್ಯರಾಗ್ತಾರೆ, MBBS ಮಾಡ್ತಾರೆ. ಅದರಲ್ಲೂ ಮುಖ್ಯವಾಗಿ ಇವರು ದಂತ ವೈದ್ಯರು ಆಗೋದಕ್ಕೆ ಹೆಚ್ಚಿನ ಸಹಕಾರ ಇವರಿಗೆ ಸಿಗುತ್ತೆ. ಇದು ಹೀಗಾಯಿತು. ಹಾಗಾದರೆ KAS IAS ಮಾಡೋದಾದರೆ ಅವರಿಗೆ ಯಾವ ರೀತಿ ಕಾಂಬಿನೇಷನ್ ಇರಬೇಕು ಅಂತಂದರೆ, ಅಂಥವರಿಗೆ 1, 6, 10, 11 ಈ ಮನೆಗಳನ್ನು ಸೂಚಿಸ್ತಾ ಇದ್ದರೆ ಆಗ IAS ಮತ್ತು KAS ಇಂತಹ ವಿದ್ಯೆಗಳನ್ನು ಇವರು ಇಂಥ ರಂಗದಲ್ಲಿ ಇವರು ಯಶಸ್ವಿಯಾಗ್ತಾರೆ ಮತ್ತು ಉತ್ತೀರ್ಣರಾಗ್ತಾರೆ, ಹೆಚ್ಚಿನ ಅಂಕಗಳನ್ನು ಇವರು ಗಳಿಸ್ತಾರೆ. ಅದೇ ಬ್ಯಾಂಕಿಂಗ್ ಅಥವಾ CA ಅದು ಮಾಡಬೇಕಾದ್ರೆ ಯಾವ ರೀತಿಯ ಕಾಂಬಿನೇಷನ್ ಇರಬೇಕು ಅಂತಂದ್ರೆ ನೋಡಿದಾಗ 2, 3, 6, 11 ಈ ಮನೆಗಳೇನಾದರೂ ನಕ್ಷತ್ರಾಧಿಪತಿ, ಉಪನಕ್ಷತ್ರಾಧಿಪತಿ ಮತ್ತು ನಾಲ್ಕನೇ ಅಧಿಪತಿಗಳು ಈ ಮನೆಗಳನ್ನೇನಾರ ತೋರಿಸ್ತಾ ಇದ್ದೋ ಆ ದಶಾಭುಕ್ತಿಗಳು ನಡೀತಾ ಇದ್ದಲ್ಲಿ ಆಗ ಇವರು CA ಅಥವಾ ಬ್ಯಾಂಕಿಂಗ್, CA ಅಥವಾ ಬ್ಯಾಂಕಿಂಗ್ ವಿದ್ಯೆಗಳನ್ನು ಇವರು ಕಲಿತಾರೆ. ಹೀಗೆ ಹಲವಾರು ಕಾಂಬಿನೇಷನ್ಗಳು ಬಂದಾಗ ಬೇರೆ ಬೇರೆ ಶಿಕ್ಷಣವನ್ನು ಇವರು ಪಡೆಯೋರಾಗಿರ್ತಾರೆ. ಆದ ಕಾರಣ ಶಿಕ್ಷಣಕ್ಕೆ ಕೇವಲ 4 ಮತ್ತು 9ನೇ ಮನೆ ಎರಡನ್ನೇ ಪರಿಗಣಿಸಬಾರದು. 1ರಿಂದ 12ನೇ ಮನೆಗಳ ತನಕನೂ ಇವರು ಏನೇನು ಸೂಚಿಸ್ತಾರೋ ಆ ರೀತಿಯ ಕಾಂಬಿನೇಷನ್ನಲ್ಲಿ ಅವರು ಅಂಥ ಆಯಾ ಶಿಕ್ಷಣವನ್ನು ಪಡೆದುಕೊಂಡಲ್ಲಿ ಇವರು ಜೀವನದಲ್ಲಿ ಯಶಸ್ವಿಯಾಗ್ತಾರೆ. ಈ ಕಾಂಬಿನೇಷನ್ ಬಂದಾಗ ಬುದ್ಧಿವಂತರು ಇರ್ತಾರೆ. ಅವರು ಇನ್ಯಾವುದೋ MBBS ಸೇರ್ಕೊಂಡಾಗ ಅವರು ಅಷ್ಟಾಗಿ ಅದರಲ್ಲಿ ಉತ್ತೀರ್ಣರಾಗೋದಿಲ್ಲ. ಬುದ್ಧಿವಂತರು ಇರ್ತಾರೆ, ಆದರೆ ಪಾಸ್ ಆಗಲಿಕ್ಕೆ ಕಷ್ಟ ಆಗುತ್ತೆ. 2, 3, 4, 5, 6 ಅಟೆಂಪ್ಟ್ಗಳನ್ನು ಇವರು ಪಡಿಬೇಕಾಗುತ್ತೆ. ಈ ಕಾಂಬಿನೇಷನ್ಗಳು ಯಾವ ರೀತಿ ಬಂದಿದೆಯೋ ಅದೇ ರೀತಿಯಲ್ಲಿ ನಕ್ಷತ್ರಾಧಿಪತಿ, ಉಪನಕ್ಷತ್ರಾಧಿಪತಿ ಮತ್ತು ನಾಲ್ಕನೇ ಮನೆಯ ಅಧಿಪತಿಗಳು ಈ ಥರದ ಮನೆಗಳನ್ನು ಅವರು ಸೂಚಿಸ್ತಾ ಇದ್ದಲ್ಲಿ ಇದೇ ಥರದ ಶಿಕ್ಷಣವನ್ನು ಪಡೆದುಕೊಂಡು ಅವರು ಯಶಸ್ವಿಯಾಗ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ನಿಮ್ಮ ಜೊತೆ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.